ಇವತ್ತು ಆಗಸ್ಟ್ 20 ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳು ಭಾಳ ಸಂಭ್ರಮಾಚರಣೆ ಮಾಡುವಂಥ ದಿನ. ಯಾಕಂದರೆ ಇವತ್ತಿನ ಸದನದಲ್ಲಿ ಒಳ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು ಮಾತನಾಡ್ತಿರ್ಬೇಕಾದ್ರೆ ನೇಮಕಾತಿ ಮತ್ತು ವಯೋಮಿತಿ ಸಡಿಲಿಕೆ ಬಗ್ಗೆನೂ ಮಾತನಾಡಿದರೆ, ಮತ್ತು ಅಷ್ಟೇ ಅಲ್ಲದೆ ಗುಡ್ ನ್ಯೂಸ್ ಕೂಡ ಕೊಟ್ಟಿದ್ದಾರೆ. ಏನಪ್ಪಾ ಅಂದರೆ, ಒಳ ಮೀಸಲಾತಿ ಪ್ರಕ್ರಿಯೆ ಮುಗಿಯುತ್ತಿದ್ದಂಗೆ ನಾವು ನೇಮಕಾತಿಗಳನ್ನು ಪ್ರಾರಂಭಿಸುತ್ತೇವೆ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಒಂದು ಬಾರಿಗೆ ವಯೋಮಿತಿ ಸಡಿಲಿಕೆಯನ್ನು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಭಾಳ ಖುಷಿ ವಿಚಾರ. ಯಾಕಂದರೆ ನಿಮಗೆಲ್ಲ ಗೊತ್ತಿದೆ, ಇಷ್ಟು ದಿನ ಸಂಘಟನೆಗಳು, ವಿದ್ಯಾರ್ಥಿಗಳು ಎಲ್ಲರೂ ಹೋರಾಟ ಮಾಡ್ತಾ ಇದ್ದಾರೆ, ನಮಗೆ ವಯೋಮಿತಿ ಸಡಿಲಿಕೆ ಬೇಕು. ಯಾಕಂದರೆ ಸರಿಯಾಗಿ ಕಾಲ ಕಾಲಕ್ಕೆ ನೇಮಕಾತಿಗಳು ಇಲ್ಲದಿರುವುದರಿಂದ ಈ ವಯೋಮಿತಿ ಸಡಿಲಿಕೆ ಅವಶ್ಯಕತೆ ಭಾಳ ಇತ್ತು. ಯಾಕಂದರೆ ಭಾಳಷ್ಟು ಜನ ವಿದ್ಯಾರ್ಥಿಗಳು ಸಮೀಪ ಬಂದು ಈಗ ಎಷ್ಟೋ 2 ಮಾರ್ಕ್ಸಲ್ಲಿ ಹೋಗಿರ್ತಾರೆ, 3 ಮಾರ್ಕ್ಸಲ್ಲಿ ಹೋಗಿರ್ತಾರೆ, ಅಥವಾ ಭಾಳ ಕಷ್ಟಪಟ್ಟು ಓದಿರ್ತಾರೆ. ಅವರಿಗೆ ಈಗ ವಯಸ್ಸು ಹೋದಾಗ ಹೆಂಗಾಗ್ತದೆ? ಹೀಗಾಗಿ ಅವರಿಗೆ ಒಂದು ನ್ಯಾಯಯುತವಾಗಿ ಇನ್ನೊಂದು ಒಂದು ಅವಕಾಶ ಕೊಡಲೇಬೇಕು ಅಂತ ನಾನು ಕೂಡ ಎಷ್ಟೊಂದು ವಿಡಿಯೋಗಳೆಲ್ಲ ಮಾಡಿದ್ದೆ, ಬಹುಶಃ ಭಾಳ ಜನ ನೋಡಿರ್ತೀರ. ಹೀಗಾಗಿ ಇವತ್ತು ಸದನದಲ್ಲಿ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ಒಂದು ವಿಷಯ ಮಾತನಾಡಿದ್ದಾರೆ. ಒಂದು ಬಾರಿಗೆ ಅನ್ವಯ ಆಗುವಂತೆ ವಯೋಮಿತಿ ಸಡಿಲಿಕೆಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹೀಗಾಗಿ ಈಗ ಯಾವುದೇ ನೋಟಿಫಿಕೇಶನ್ಗಳಾಗಲಿ ಅದಕ್ಕೆ ನಿಮಗೆ ಅವಕಾಶ ಇರುತ್ತೆ. ಓಕೆ, ಸೊ ನೆಕ್ಸ್ಟ್ ಬರುವಂಥ ನೋಟಿಫಿಕೇಶನ್ಗಳಿಗೆ ಅವಕಾಶ ಇರುತ್ತೆ, ಅದಾದಮೇಲೆ ಮುಂದೆ ಇರುವುದಿಲ್ಲ. ಸೊ ಇದರ ಅರ್ಥ ನೀವು ಭಾಳ ಸೀರಿಯಸ್ ಆಗಿ ಓದಬೇಕಂತ ಅರ್ಥ. ಹೊಸಬ್ರು ಅಷ್ಟೇ, ಈಗ ಯಾರು ಅವಕಾಶ ವಂಚಿತರಿದ್ರೋ ಈಗ ನಿಮ್ಗೆ ಅವಕಾಶ ಸಿಗ್ತಾ ಇದೆ. ಅದು ಗೋಲ್ಡನ್ ಅಪಾರ್ಚುನಿಟಿ. ಇಂಥ ಅವಕಾಶಗಳು ಮತ್ತೆ ಮತ್ತೆ ಸಿಗುವುದಿಲ್ಲ. ನಿಮಗೆ ಗೊತ್ತಿರಲಿ, ಭಾಳ ಜನ ಇಂಥ ಅವಕಾಶಗಳು ಸಿಕ್ಕಾಗಲೇ ಜಾಸ್ತಿ ಜಾಬ್ ಮಾಡ್ಕೊಂಡಿದ್ದಾರೆ, ಗೊತ್ತಾ ನಿಮಗೆ? ಮುಂಚೆ IAS ಅಲ್ಲಿ ಬರೀ ಜನರಲ್ ಕೆಟಗರಿಗೆ 4 ಅಟೆಂಪ್ಟ್ ಇತ್ತು. ಆಮೇಲೆ 2014ರಲ್ಲಿ ಅದು ಮನಮೋಹನ್ ಸಿಂಗ್ ಸರ್ಕಾರ ಏನು ಮಾಡಿದ್ರು, 6 ಮಾಡಿದ್ರು. ಆವಾಗ ಎಷ್ಟೋ ಜನ ನನ್ನ ಸೀನಿಯರ್ಸ್ IAS officer ಆದರು, ಬಿಟ್ಟಿದ್ರು ಅವರು ಓದೋದು. ನಾನು ನೋಡಿದ್ದೀನಿ, ಕಣ್ಣಾರೆ ನೋಡಿದ್ದೀನಿ. ಸೊ ಹೀಗಾಗಿ ಏನಂತಾರಲ್ಲ, ಅನುಭವ ಭಾಳ, ಕೋಟಿ ಕೊಟ್ಟರು ಬರಲ್ಲ. ನೀವು ಏನು ಓದಿರ್ತೀರ, ಬರ್ದಿರ್ತೀರ, ಏನು ಎಕ್ಸಾಮ್ಸ್ ಬರ್ದಿರ್ತೀರಲ್ಲ, ಆ ಅನುಭವ, ಎಕ್ಸ್ಪೀರಿಯನ್ಸ್ ಇದೆಲ್ಲ ಅದು ಭಾಳ ದೊಡ್ಡದು. ಸೊ ನೀವು ಮಾಡಬೇಕಾಗಿದ್ದು ಇಷ್ಟೇ, ಈಗ ಕುತ್ಕೊಂಡು ಕರೆಕ್ಟಾಗಿ ರಿವಿಷನ್ ಮಾಡಿ. ಆಮೇಲೆ ಹೊಸಬ್ರಿಗೆ ಹೇಳ್ತೀನಿ ನಾನು, ಫ್ರೆಷರ್ಸ್ ಹೇಳ್ತೀನಿ. ಸೊ ಭಾಳ ಜನ ಫ್ರೆಷರ್ಸು ನಿಮಗೆ ಕಾಂಪಿಟೇಷನ್ ಹೆಚ್ಚಾಗುತ್ತೆ ನೋಡಿ. ಇದು ಏನು ಮಾಡೋಕ್ಕಾಗಲ್ಲ, ಬೇರೆ ದಾರಿನೇ ಇಲ್ಲ ನಿಮಗೆ. ನಿಮಗೆ ನೆಕ್ಸ್ಟ್ ಸರ್ ಬಿಡಿ, ನೆಕ್ಸ್ಟ್ ಅಟೆಂಪ್ಟ್ ಇದೆ ಹಂಗೆ ಅನ್ಕೋತ ಕೂಡಬೇಡಿ. ಯಾಕಂದರೆ ಮತ್ತೆ ಪಂಚವಾರ್ಷಿಕ ಯೋಜನೆಗಳಾಗ್ಬಿಡ್ತೈತೆ ನಮ್ಮ ಕರ್ನಾಟಕದಲ್ಲಿ ವಿಶೇಷವಾಗಿ. ಸರ್ಕಾರಿ ಪರೀಕ್ಷೆಗಳಂದ್ರೆ ಅದಕ್ಕೆ ಕಿಮ್ಮತ್ತೇ ಇಲ್ಲ. 4 ವರ್ಷಕ್ಕೊಮ್ಮೆ ಎಕ್ಸಾಮ್, 5 ವರ್ಷಕ್ಕೊಮ್ಮೆ ಎಕ್ಸಾಮ್. ಸೊ ಯಾರೇ ನೀವು ಕಷ್ಟಪಡ್ತೀರೋ, ನೀವು ಫ್ರೆಷರ್ ಇರಿ, ನಿಮಗೆ ಎಕ್ಸ್ಪೀರಿಯನ್ಸ್ ಇರಲಿ, ನಿಮಗೆ ಹೊಸ ಅವಕಾಶ ಯಾರೇ ಇರಿ, ನೀವು ಕಷ್ಟಪಟ್ಟಿದ್ದೇ ಆದಲ್ಲಿ, ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ನೀವು ಪರಿಶ್ರಮ ಹಾಕಿದ್ದೇ ಆದಲ್ಲಿ ಈ ಒಂದು ಮುಂಬರುವ ದಿನಗಳಲ್ಲಿ ನೀವು ಎಕ್ಸಾಮ್ ಪಾಸ್ ಮಾಡೇ ಮಾಡ್ತಾರೆ. ವಿಶೇಷ ಏನಪ್ಪ ಅಂದರೆ, ಸೊ ಇಲ್ಲಿ ಕಾಂಪಿಟೇಷನ್ ಹೆಚ್ಚಾಗುತ್ತೆ, ಬಟ್ ಸೀಟ್ಗಳು ಹೆಚ್ಚಿಗಿದೆ, ಅಂದರೆ ಈಗ ವೇಕೆನ್ಸಿಗಳು ಹೆಚ್ಚಿದೆ. ಸೊ ವೇಕೆನ್ಸಿಗಳು ಹೆಚ್ಚು ಇರುವುದರಿಂದ ಅಷ್ಟೊಂದೇನು ಕಾಂಪಿಟೇಷನ್ ಹೋಗಲ್ಲ. ಯಾಕಂದರೆ ಈಗ ಒಂದು 300 ಸೀಟ್ ಕರೆದ್ರೆ ಅಲ್ಲಿ ಭಾಳ ಕಾಂಪಿಟೇಷನ್ ಆಗುತ್ತೆ. ಇಷ್ಟು ದಿನ ಕಾಲ್ಫಾರ್ಮ್ ಮಾಡ್ಲಾರ, ಬಟ್ ಈಗ ಒಂದು 600 ಕರೆದ್ಬಿಟ್ರೆ ಆಗೋಯ್ತು. ಸೊ ವಯೋಮಿತಿ ಸಡಿಲಿಕೆ ಆದರೂ ಏನೂ ಸಮಸ್ಯೆ ಆಗಲ್ಲ. ಹೀಗಾಗಿ ಪ್ರೆಷರ್ಗೂ ಮತ್ತು ಎಲ್ಲರಿಗೂ ಕೂಡ ಒಂದು ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಒಂದು ಕ್ರಿಯೇಟ್ ಆಗುತ್ತೆ ಅನ್ನೋದು ನನ್ನ ಭಾವನೆ. I hope ಈ ಒಂದು ಅವಕಾಶ ತಾವೆಲ್ಲರೂ ಕಳ್ಕೋಬಾರ್ದು. ಈ ಅವಕಾಶವನ್ನು ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ಳಿ. Thank you so much. ಧನ್ಯವಾದಗಳು.